ಅಮ್ಮ ಸರಿ, ನಾನು ಬರ್ತೀನಿ ಅಮ್ಮ.
ಸರಿ ಮಗಳೇ, ಆಮೇಲೆ ನಿಮ್ಮ ಮನೆ ರಜಾಯಿಗಳು ದಾರ ಬಿಟ್ಕೊಂಡ್ರೆ ನನಗೆ ಹೇಳಿ ಕಳಿಸು, ನಾನು ಬಂದು ಸರಿ ಮಾಡ್ಕೊಡ್ತೀನಿ.
ಶುಕ್ರಿ ಅಮ್ಮ, ಹಾಗೆ ಆಗ್ಲಿ ಅಮ್ಮ. ನೀವು ಕೊಟ್ಟಿರೋ ಔಷಧಿಯಿಂದನೇ ನನ್ನ ಮಗಳಿಗೆ ಕೆಮ್ಮು ಕಡಿಮೆ ಆಗಿರೋದು ಇವಾಗ.
ಏ, ಅದ್ರಲ್ಲಿ ಏನಿದೆ ಮಗಳೇ, ಇನ್ನೊಂದ್ಸರಿ ಯಾವಾಗಾದ್ರೂ ಆದ್ರೂ ನಾನೇ ಔಷಧಿ ಮಾಡ್ಕೊಡ್ತೀನಿ ಮಗಳೇ.
ಸರಿ ಅಮ್ಮ,
ಖುದಾಫಿಸ್ ದೀದಿ, ಆಗಾಗ ಬರ್ತಾ ಇರಿ.
ಖಂಡಿತ ಬರ್ತೀನಿ. ನೀವು ಬನ್ನಿ, ಅಮ್ಮನ್ ಕೂಡ ಕರ್ಕೊಂಡ್ ಬನ್ನಿ.
ಅಮ್ಮನ್ಗೆ ಬಿಡು ಎಲ್ಲಿರುತ್ತೆ? ಆ ಮನೇಲಿ ಔಷಧಿ ಕೊಡೋದು, ಈ ಮನೇಲಿ ರಜಾಯಿ ಒಲೆದು, ಹೀಗೆ ಅಮ್ಮ ಕೈಗೆ ಸಿಗಲ್ಲ. ಸಾಧ್ಯವಾದ್ರೆ ಕರ್ಕೊಂಡ್ ಬರ್ತೀನಿ ಬಿಡಿ.
ಏ ಮಗಳೇ, ಈ ಶರೀರದಲ್ಲಿ ತಾಕತ್ತಿರೋವರೆಗೂ ಈ ಓಡಾಟ ನಡೆದಾಟ ಎಲ್ಲ, ಆಮೇಲೆ ಈ ಭೂಮಿಗೆ ಸೇರೋದಿದ್ದೇ ಇದೆ ಅಲ್ವಾ?
ಅಮ್ಮ ಈಗೆಲ್ಲ ಯಾಕೆ ಮಾತಾಡ್ತೀರಮ್ಮ, ನಾವೆಲ್ಲರೂ ಇದೀವಲ್ಲ.
ಸರಿ ಮಗಳೇ.
ಸರಿ ಅಮ್ಮ, ಬರ್ತೀನಿ.
ಮಗಳೇ, ನಾನಿವತ್ತು ಅಫ್ತಾಬ್ ಸಾಹೇಬ್ರು ಮನೆಗೆ ಹೋಗ್ಬೇಕು. ಅವರ ಹಿರಿ ಮಗನಿಗೆ ಕಾಯಿಲೆಯಾಗಿದೆ, ಅವ್ರು ತುಂಬಾ ಗಾಬರಿ ಆಗಿದ್ದಾರೆ. ನಾನು ಹೋಗಿ ಸ್ವಲ್ಪ ನೋಡ್ತೀನಿ.
ಅದಾಬಾರ್ದಮ್ಮ.
ಹುಷಾರಮ್ಮ.
ಮಗ ಬಾ.
ನಾವು ನೀವು ಒಂದೇ ಬಂಗ್ಲೆಲಿದ್ರು ನಮ್ಮ ನಿಮ್ಮ ಭೇಟಿಯೇ ಆಶ್ಚರ್ಯ ಅನ್ಸುತ್ತೆ.
ಅಮ್ಮ ಮನೇಲಿ ಎಲ್ಲಿರ್ತಾರೆ? ಬೆಳಗಿನ ಜಾವ ರಾವಿ ನದಿಗೆ ಅಂತ ಸ್ನಾನಕ್ಕೆ ಹೋಗ್ತಾರೆ, ಅಲ್ಲಿಂದ ಅಖಿಲ್ ಸಾಹೇಬ್ರ ಮನೆಗೆ ಸಂಡಿಗೆ ಹಾಕಕ್ ಹೋಗ್ತಾರೆ, ಮತ್ತೆ ನಫೀಸಾಳನ್ನ ಆಸ್ಪತ್ರೆಗೆ ಕರ್ಕೊಂಡ್ ಹೋಗ್ತಾರೆ. ಅಮ್ಮ ಮನೆಗ್ ಬರೋದೇ ರಾತ್ರಿ 10 ಗಂಟೆ ಆಗುತ್ತೆ. ಹೀಗಿರುವಾಗ ಅಮ್ಮ ನಿಮ್ದು ಭೇಟಿ ಆದ್ರೆ ಹೇಗಾಗುತ್ತೆ? ಅದು ಅಲ್ದೆ ಮೌಲಾದ ಎಲ್ಲಾ ಮಕ್ಕಳು ನಾಲಿಗೆ ಮೇಲೂ ಅಮ್ಮಂದೇ ಹೆಸರು.
ಏ ಮಗಳೇ, ಎಷ್ಟೊಂದು ಹೊಗಳ್ತಿದ್ದೀಯವ್ವ ನೀನು. ಕೈ ಕಾಲು ಆಡ್ತಿದ್ರೆ ತಾನೇ ಮೈ ಹಗುರಾಗೋದು. ನಾನಿನ್ನೂ ಬರ್ತೀನಿ. ಅಂದ ಹಾಗೆ ಮಗ, ನಿನ್ನ ಹತ್ರ ಒಂದು ಮಾತು ಕೇಳಬೇಕಿತ್ತು.
ಕೇಳಿ ಅಮ್ಮ.
ದೀಪಾವಳಿ ಹಬ್ಬ ಬರ್ತಿದೆ ಮಗ. ಪ್ರತಿ ಸಾರಿಯಂತೆ ನಾನು ದೀಪಗಳನ್ನ ಹಚ್ಚಿ ಪೂಜೆ ಮಾಡ್ತೀನಿ. ಇದಕ್ಕೆ ನಿಮ್ಮ ಆಕ್ಷೇಪಣೆ ಏನೂ ಇಲ್ಲ?
ಅಯ್ಯೋ ಅಮ್ಮ, ಇದನ್ನೆಲ್ಲ ನೀವು ಕೇಳ್ಬೇಕಾ? ಮೊದ್ಲು ನೀವ್ ಹೇಗ್ ಆಚರಿಸ್ತಿದ್ರ ಹಾಗೆ ಆಚರಿಸಿ.
ಆಗ್ಲಪ್ಪ, ಆಗ್ಲ.
ಹಾ, ನಿನ್ನೆ ನಿಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬ ಆಚರಿಸ್ರಂತ?
ಹೌದು, ಆಚರಿಸಿದ್ವಿ.
ಪೂಜೆನೂ ಮಾಡಿದೀರಂತೆ.
ಅದ್ ಸರಿ, ಅದನ್ನೆಲ್ಲ ನೀವೇ ಕೇಳ್ತಿದ್ದೀರಾ?
ನೀವು ಆ ಕಾಫಿ ರಂಗಸಿಗೆ ಆಶ್ರಯ ಕೊಟ್ಟಿರೋದ್ರಿಂದ ಇಷ್ಟೆಲ್ಲ ಆಗಿರೋದು.
ಸ್ವಾಮಿ, ಸ್ವಲ್ಪ ನಾಲ್ಗೆ ಬಿಗಿ ಹಿಡ್ದು ಮಾತಾಡಿ. ಮೊದಲನೇದು, ನೀವು ಪ್ರಶ್ನೆ ಕೇಳೋ ಅಧಿಕಾರ ಇಲ್ಲ. ಎರಡನೇದು, ನೀವು ಕೇಳಿದಕ್ಕೆಲ್ಲ ಉತ್ತರ ನಾನು ಕೊಡ್ಬೇಕಾಗಿಲ್ಲ.
ರೇ ಸ್ವಾಮಿ, ನೀವು ಗೈರ್ ಇಸ್ಲಾಂ ಕೆಲಸ ಮಾಡಿಸ್ತಿದ್ದೀರಿ. ಇದನ್ನೆಲ್ಲ ನೋಡ್ಕೊಂಡು ನಮ್ ಕೈಲಿ ಸುಮ್ನೆ ಇರಕ್ಕಾಗಲ್ಲ.
ಹಾ, ಸಹಿಸ್ಕೊಂಡು ಸುಮ್ಮನೆ ಕೂತಿರಲ್ಲ ನಾವು.
ಸಾಜವ ಮಾಡ್ತಾ ಇಲ್ಲ.
ನಮ್ಮಿಂದ ಸುಮ್ನೆ ಇರೋಕ್ಕಾಗೋದಿಲ್ಲ.
ಅದು ಸರಿ ಕಣ್ರಯ್ಯ, ನೀವ್ ಯಾವತ್ತಾನೆ ಸುಮ್ನಿದ್ದೀರಿ ಹೇಳಿ. ಓ ಸಲಾಮ್ ಅಲೈಕುಮ್ ಮೌಲಾನಾ, ಬನ್ನಿ ಬನ್ನಿ.
ವಾಲೇಕುಮ್ ಸಲಾಂ ನಾಸಿರ್ ಮಿಯಾ, ಹೇಗಿದ್ದೀರಾ?
ಎಲ್ಲ ನಿಮ್ಮ ಆಶೀರ್ವಾದ. ಸರಿಯಾದ ಸಮಯಕ್ಕೆ ಬಂದಿದ್ದೀರಿ ನೋಡಿ. ಇಲ್ಲೊಂದು ಸಮಸ್ಯೆ ಬಂದಿದೆ.
ಸಮಸ್ಯೆ? ಏನದು ಸಮಸ್ಯೆ?
ಸಿಕಂದರ್ ಮಿರ್ಜಾ ಸಾಹೇಬರ ಮನೆಯಲ್ಲಿ ನಿನ್ನೆ ಪೂಜೆ ಮಾಡಿದ್ದಾರೆ, ವಿಗ್ರಹದ ಪೂಜೆ ಮಾಡಿದ್ದಾರೆ. ಇದು ಧರ್ಮದ್ರೋಹವಲ್ಲದೆ ಮತ್ತೇನು?
ಏನ್ ವಿಷಯ ಮಿರ್ಜಾ ಸಾಹೇಬ್ರೆ?
ರೇ, ಅವ್ರೇನ್ ಹೇಳ್ತಾರೆ, ನಾನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಅರೆ, ಇವ್ರ ಮನೆ ವಿಚಾರ ನೀನ್ ಹೇಗಪ್ಪ ಹೇಳ್ತೀಯಾ?
ಜನಾಬ್, ಇವ್ರು ವಿಷಯ ಮುಚ್ಚಿಟ್ಟಿದ್ದಾರೆ, ಅದ್ರ ಮೇಲೆ ಪರ್ದೆ ಹೇಳ್ತಿದ್ದಾರೆ. ನಾವು ನಡೆದಿದ್ದ ನಡೆದಾಗೆ ಹೇಳ್ತೀವಿ.
ಆಯ್ತು, ನೀವೇ ಹೇಳ್ಬಿಡಿ.
ಸ್ವಾಮಿ, ಇವರ ಮನೆಯಲ್ಲಿ ವಿಗ್ರಹಗಳನ್ನು ಪೂಜಿಸಿದ್ದಾರೆ, ಪ್ರಪಂಚಕ್ಕೆ ಗೊತ್ತಾಗೋ ರೀತಿಯಲ್ಲಿ ಪೂಜೆ ಮಾಡಿದ್ದಾರೆ. ಅಲ್ಲದೆ ಅದಕ್ಕೇನೋ ಅಂತಾರಲ್ಲ,
ಅವನ
ಅದನ್ ಮಾಡಿದ್ದಾರೆ, ಮತ್ತಿನ್ನೇನೇನೋ ಮಾಡಿದ್ದಾರೆ, ದೀಪಗಳನ್ನು ಹಚ್ಚಿದ್ದಾರೆ. ನಿನ್ನೆ ದೀಪಾವಳಿ ಹಬ್ಬ ಇತ್ತಲ್ಲ, ಸಿಹಿ ತಿಂಡಿ ಮಾಡಿ ಎಲ್ಲರಿಗೂ ಹಂಚಿ ಬಂದಿದ್ದಾರೆ.
ಆಯ್ತಾ, ಈಗ ಮಿರ್ಜಾ ಸಾಹೇಬ್ರನ್ನ ಕೇಳಲಿಕ್ಕೆ ಅನುಮತಿ ಕೊಡ್ತೀರೇನೋ? ಮಿರ್ಜಾ ಸಾಹೇಬ್ರೆ.
ಜನ, ತಮ್ಗೆ ಗೊತ್ತೇ ಇದೆ, ನಮ್ ಬಂಗ್ಲೆ ಮಾಡಿ ಮೇಲೆ ರತನ್ ಲಾಲ್ ತಾಯಿ ವಾಸ ಮಾಡ್ತಾ ಇದ್ದಾರೆ. ಅವ್ರು ತಮ್ಮ ಹಬ್ಬ ದೀಪಾವಳಿ ಬರ್ತಿದೆ, ಆಚರಿಸಕ್ ಅನುಮತಿ ಕೊಡಿ ಅಂದ್ರು ಹುಜೂರ್, ಅದಕ್ಕೆ ಕೊಟ್ವಿ.
ರೇ ಮೌಲ್ವಿ ಸಾಬ್, ಗಂಟೆ ಸದ್ದನ್ನ ನನ್ ಕಿವಿಯಾರ ನಾನೇ ಕೇಳಿಸ್ಕೊಂಡಿದ್ದೀನಿ.
ಕೊಂಚ ತಾಳು ಮಾರಾಯ. ಆ ಹಿಂದೂ ಮುದುಕಿ ಭಗವಂತನ ಉಪಾಸನೆ ಮಾಡಿದ್ಲು, ಅಂದ್ರೆ ಪ್ರಾರ್ಥನೆ ಮಾಡಿದ್ದಾಳೆ.
ಅವಳ ಗಂಟೆ ಬಾರಿಸಿದನು, ಪೂಜೆ ಮಾಡಿದನು, ಉಪಾಸನೆ ಅಂತೀರೇನು?
ಇನ್ಯಾವ ಶಬ್ದ ಉಪಯೋಗಿಸ್ಬೇಕು?
ಪೂಜೆ.
ಪೂಜೆ, ಪೂಜೆ ಅಂದ್ರೆ ಉಪಾಸನೆ ಅಂತ. ಏನಾಯ್ತು ಈಗ? ಪ್ರತಿಯೊಬ್ಬರಿಗೂ ಪೂಜೆ ಮಾಡುವ ಹಾಗೂ ತಮ್ಮ ತಮ್ಮ ದೈವವನ್ನು ಸ್ಮರಿಸುವ ಹಕ್ಕಿದೆ.
ಅವಳು ನಾಳೆ ಆ ಮುದುಕಿಲಿ ದೇವಸ್ಥಾನ ಕಟ್ಟಿಸಿದಳು ಅಂತ ಇಟ್ಕೊಳ್ಳಿ, ಆಗೇನ್ ಮಾಡ್ತೀರಾ?
ಮಗು, ದೇವಸ್ಥಾನಗಳನ್ನ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡದೇ ಇರೋದಾಗ್ಲಿ, ದೇವಸ್ಥಾನಗಳನ್ನ ನಾಶ ಮಾಡೋದಾಗ್ಲಿ ಇಸ್ಲಾಂ ಅಲ್ಲ ಮಗ.
ಅಂದ್ರೆ ಇಸ್ಲಾಂ ಅಂದ್ರೆ ಏನು?
ಮಗು, ನೀನು ಮಸೀದಿ ಬಳಿ ಬಾ. ಇಸ್ಲಾಂ ಅಂದ್ರೆ ಏನಂತ ನಾನು ನಿನಗೆ ತಿಳಿ ಹೇಳ್ತೀನಿ. ನಿಮ್ಮ ಅಕ್ಕಪಕ್ಕದವರು ಯಾವುದೇ ಧರ್ಮದವರಾಗಿರಬಹುದು, ಅವರಿಗೆ ಇಸ್ಲಾಂ ಎಷ್ಟೆಲ್ಲ ಹಕ್ಕುಗಳನ್ನು ನೀಡಿದೆ ಅಂತ ನೀನು ಊಹೆ ಮಾಡ್ಕೊಳ್ಳಿಕ್ಕೂ ಸಾಧ್ಯವಿಲ್ಲ.
ಆ ಹಿಂದೂ ಹೆಂಗಸು ವಯಸ್ಸಾದ ವಿಧವೆ ಹುಜೂರ್.
ನಮ್ಮ ಧರ್ಮದಲ್ಲಿ ವಿಧವೆಯರಿಗೆ ತುಂಬಾ ಗೌರವವಿದೆ. ಕುರಾನ್ ಹೇಳೋ ಪ್ರಕಾರ ವಿಧವೆಯರಿಗೆ ಮತ್ತು ಬಡವರಿಗೆ ದುಡಿಯುವ ಮನುಷ್ಯ ಇಡೀ ರಾತ್ರಿ ನಮಾಜ್ ಮತ್ತು ಇಡೀ ದಿನ ಉಪವಾಸ ಮಾಡಿದವನಿಗೆ ಸಮನಾಗಿರುತ್ತಾನೆ.
ವಿಧವೆ <laughs> ವಿಧವೆ ಹಿಂದೂ ಆಗಿರ್ಬೇಕು ಅಥವಾ ಮುಸಲ್ಮಾನ ಆಗಿರ್ಬೇಕು ಮೌಲ್ವಿಗಳೇ?
ಮಗು, ಇಸ್ಲಾಂ ಮಾನವ ಸಮಾಜಕ್ಕೆ ಅನುಗುಣವಾಗುವಂತಹ ಎಷ್ಟೋ ಅಧಿಕಾರಗಳನ್ನು ನೀಡಿದೆ. ಇವುಗಳಲ್ಲಿ ಬಣ್ಣ, ಧರ್ಮ, ಜಾತಿ, ಪಂಗಡ ಅಂತ ಯಾವ ಭೇದ ಭಾವನು ಮಾಡಿಲ್ಲ ಮಗ.
ಕೇಳಿಸ್ಕೊಂಡ್ರೇನೋ? ಕೇಳಿಸ್ಕೊಂಡಾಲೆ? ಮೌಲ್ವಿಗಳು ಏನ್ ಹೇಳೋದ್ರು ಅಂತ? ಇಂಥ ಮೌಲ್ವಿಗಳು ಇನ್ನೊಂದಿಬ್ರು ಇದ್ಬಿಟ್ರೆ ಇಸ್ಲಾಂ ಧರ್ಮವೇ ಮುಗ್ದೋಯ್ತು. ಇವ್ರು ನಾನು ಚಿಕ್ಕವನಿಂದ ನೋಡಿದೀನಿ. ಇವ್ರಪ್ಪ ಬೇರೆಯವ್ರ ಮನೆ ಕುರಿ ಕಾಯ್ತಿದ್ರು, ಜನ ಚಂದ ಚಂದ ಎತ್ತಿ ಓದಿಸಿದ್ರು. ಎಷ್ಟೋ ದಿನ ತಿನ್ನಕ್ಕೂ ಇರ್ತಿರ್ಲಿಲ್ಲ. ಸಾಕೋಣ.
ಪ್ರತಿಯೊಂದು ಅಂಶದಲ್ಲೂ ಪ್ರತಿಯೊಂದು ಸ್ಥಳದಲ್ಲೂ ಕವಿ ಇದ್ದಾನೆ. ಪ್ರತಿಯೊಬ್ಬ ಜೀವಿಯೂ ಕವಿ. ಲಾಹೋರಿಂದ ಕರಾಚಿಗೆ, ಕರಾಚಿಯಿಂದ ಲಾಹೋರ್ಗೆ ಹೋಗಿ ಬರುವ ರೈಲು, ಆ ರೈಲು ಬಂದಾಗ ಬಾಗಿಲು ತೆಗೆಯುತ್ತಾರಲ್ಲ, ಆತನು ನನಗಿಷ್ಟ. ಆ ಬಾಗಿಲು ತೆಗೆಯುವುದು ಎಂತ ಅನುಭವ ಗೊತ್ತೇ? ಕವಿಯ ಕೆಲಸವೂ ಅದೇ, ಬಾಗಿಲನ್ನು ತೆರೆಯುವುದು, ಬಾಗಿಲನ್ನು ಮುಚ್ಚುವುದು. ಅರೆ ಇದೇ ಅಮ್ಮ ಈ ಹೊತ್ತಲ್ಲಿ ಪೆಟ್ಟಿಗೆ ತಗೊಂಡ.
ಅರೆ ಅಮ್ಮ,
ಅರೆ ಅಮ್ಮ ಬನ್ನಿ ಅಮ್ಮ, ಇದೇ ತಗೋ, ಬನ್ನಿ ಅಮ್ಮ, ಕೂತ್ಕೊಳ್ಳಿ ಅಮ್ಮ. ಇದೇ ನೀನು ಹೋಗಿ ನೀರು ತಗೊಂಬ, ಕೂತ್ಕೊಳ್ಳಿ ಅಮ್ಮ. ಈ ಹೊತ್ತಲ್ಲಿ ಪೆಟ್ಟಿಗೆ ತಗೊಂಡು ಎಲ್ಲಿ ಹೋಗ್ತಿದ್ದೀರಿ?
ನಾನು ದಿಲ್ಲಿಗೆ ಹೋಗ್ಬೇಕಂತಿದ್ದೀನಿ ಮಗ.
ಏನೋ ದಿಲ್ಲಿಗ? ದಿಲ್ಲಿಗೆ ಯಾಕೆ? ಇದು ಖಂಡಿತ ಸಾಧ್ಯ ಇಲ್ಲ. ನಾವೆಲ್ಲ ಇಲ್ಲಿರ್ಬೇಕಾದ್ರೆ ನೀವು ದಿಲ್ಲಿಗೆ ಏನಕ್ಕೆ ಹೋಗ್ತೀರಾ?
ಇಲ್ಲಿನ ಅನ್ನದ ಋಣ ಮುಗೀತು ಅಂತ ಕಾಣುತ್ತೆ.
ಯಾಕೆ ಹೀಗೆ ಹೇಳ್ತಾ ಇದ್ದೀರಾ ಅಮ್ಮ?
ಅಮ್ಮ, ನಮ್ಮಿಂದ ಏನಾದ್ರೂ ತಪ್ಪೇನಾದ್ರೂ ಆಯ್ತೇನೋ?
ತೊಂದ್ರೆ? ನನ್ಗೆ ಯಾಕೆ ತೊಂದ್ರೆ? ನನ್ಗೆ ಯಾವ ತೊಂದ್ರೆನೂ ಇಲ್ಲ.
ಮತ್ತೆ ಯಾಕೆ ಹೋಗ್ತಿದ್ದೀರಿ? ಇಡೀ ಮೊಹಲ್ಲ ನಿಮ್ಮನ್ನ ಅಮ್ಮ ಅಂತ ಕರೆಯುತ್ತೆ. ಜನಗಳು ನೀವು ಅಂದ್ರೆ ಕಣ್ಣಿಗೆ ಗೊತ್ತಂತಾರೆ, ನಾವಂತೂ ನೀವು ಅಂದ್ರೆ ಪ್ರಾಣನೇ ಬಿಡ್ತೀವಿ.
ಮಗ, ಈ ಪ್ರೀತಿಯೇ ನನ್ನ ಲಾಹೋರ್ ಬಿಡೋದಕ್ಕೆ ಕಾರಣವಾಗಿದೆ.
ಯಾಕಮ್ಮ, ಯಾಕೆ ಹೀಗೆ ಹೇಳ್ತಾ ಇದ್ದೀರಾ?
ನಾನು ಲಾಹೋರ್ನಲ್ಲಿರೋದು ಕೆಲವು ಜನರಿಗೆ ಇಷ್ಟವಿಲ್ಲ. ನನ್ನನ್ನ ಮನೇಲಿ ಇಟ್ಕೊಂಡ್ರೆ ಗತಿ ನೆಟ್ಕಾಗಲ್ಲ ಅಂತ ಮಿರ್ಜಾ ಸಾಹೇಬ್ರಿಗೆ ಎದುರಿಸ್ತಾ ಇದ್ದಾರಂತೆ. ಅವರು ರಸ್ತೆಯಲ್ಲೂ ಓಡಾಡೋಗಿಲ್ವಂತೆ, ಚೇಳಿಸ್ತಾ ಇದ್ದಾರಂತೆ. ಇಷ್ಟೆಲ್ಲ ಆದ್ರೂ ಅಮ್ಮ ನೀವೆಲ್ಲೂ ಹೋಗ್ಬೇಡಿ, ಇಲ್ಲೇ ಇರಿ ಅಂತ ಹೇಳ್ತಾ ಇದ್ದಾರೆ ಮಿರ್ಜಾ ಸಾಹೇಬ್ರು.
ಹಾಗಿದ್ರೆ ನೀವು ಯಾಕೆ ಹೋಗ್ತೀರಾ ಅಮ್ಮ?
ನಾನು ಇಲ್ಲೇ ಇದ್ರೆ ಮಿರ್ಜಾ ಸಾಹೇಬ್ರಿಗೆ ಏನಾದ್ರು ತೊಂದರೆ ಆದ್ರೆ?
ಅಮ್ಮ, ಮಿರ್ಜಾ ಸಾಹೇಬರ ಒಂದು ಕೂದಲನ್ನು ಬಗ್ಗಿಸಲು ಯಾರಿಂದ ಸಾಧ್ಯ ಇಲ್ಲ. ನಾವೆಲ್ಲ ಅವರ ಜೊತೆ ಇದ್ದೀವಿ.
ಮಗ, ನನ್ನಿಂದ ನಿಮ್ಗೆಲ್ಲ ಯಾಕೆ ಕಷ್ಟ? ನಾನು ಡೆಲ್ಲಿಗೆ ಹೋಗ್ತೀನಿ, ನನ್ನನ್ನ ಡೆಲ್ಲಿಗೆ ಹೋಗೋಕೆ ಅವಕಾಶ ಮಾಡಿಕೊಡಿ.
ಅಮ್ಮ, ಇದು ಬಿಲ್ಕುಲ್ ಸಾಧ್ಯ ಇಲ್ಲ, ಅಸಂಭವ. ಮಕ್ಕಳು ತಾಯಿಯನ್ನು ಅನಾಥಳನ್ನಾಗಿ ಬಿಟ್ಟಿರೋಕೆ ಹೇಗೆ ಸಾಧ್ಯ? ನೀವು ಎಲ್ಲೂ ಹೋಗ್ಬೇಡಿ. ಈ ತರ ಲಾಹೋರ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ.
ಹೌದಮ್ಮ, ನೀವು ನಮ್ಮೆಲ್ಲರ ತಾಯಿ. ನೀವೇನ್ ಹೇಳ್ತೀರೋ ಅದನ್ನ ನಾವು ಕೇಳ್ತೀವಿ. ನೀವು ನಮ್ಮ ತಾಯಿ ಆಗಿರಲ್ಲ ಅಂತ ಮಾತ್ರ ಹೇಳ್ಬೇಡಿ ಅಮ್ಮ, ಹೇಳ್ಬೇಡಿ.
ಅಯ್ಯೋ ದೇವ್ರೇ, ನಾನೇನ್ ಮಾಡ್ಲಿ ಈಗ?
ನೀವು ನೇರವಾಗಿ ಮನೆಗೆ ನಡೀರಿ. 2-3 ಜನ ಪುಂಡ್ರು ಏನ್ ತಾನೇ ಮಾಡ್ಲಿಕ್ಕಾಗುತ್ತೆ?
ಮಗ, ನಾನು ಅದೆಲ್ಲವನ್ನು ನೋಡಿದ್ದೀನಿ. ಆಗಲೂ ಅಷ್ಟೇ, 2-3 ಜನ ಕೊಂಡರು ನಿಮಗೇನು ಮಾಡಲ್ಲ ಅಂದ್ರು. ಇಡೀ ಇಡೀ ಲಾಹೋರ್ನಲ್ಲಿ ನೀನೊಬ್ಳೆ ಹಿಂದೂ ಹೆಂಗಸು ಇರೋದು ಅಂದ್ರು. ನನ್ನ ಅಜ್ಜಿ ಆಯ್ತು ಅಂದ್ರೆ ಇಡೀ ಲಾಹೋರ್ ಹತ್ತಿಕೊಂಡು ಉರಿಯೋದಿಲ್ಲವೇ? ಇಲ್ಲ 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 ಮಗ, ನಾನು ಹೋಗ್ತೀನಿ.
ಅಮ್ಮ, ನೀವು ನಮ್ಮನ್ನೆಲ್ಲ ಬಿಟ್ಟೋದ್ರೆ ನಾವೆಲ್ಲ ನಗ್ನರಾಗಿ ಬಿಡ್ತೀವಿ, ಬಡವರಾಗಿ ಬಿಡ್ತೀವಿ. ನಗ್ನಗೊಂಡ ಮನುಷ್ಯ ನಗ್ನನೇ ಹೊರತು ಹಿಂದೂನೂ ಅಲ್ಲ, ಮುಸಲ್ಮಾನನೂ ಅಲ್ಲ ಅಮ್ಮ.
ಹೌದಮ್ಮ, ದಯವಿಟ್ಟು ನೀವು ಎಲ್ಲೂ ಹೋಗ್ಬೇಡಿ ಅಮ್ಮ.
ಇದೇ ನಿನ್ ಪೆಟ್ಟಿಗೆ ತಗೋ ಅಮ್ಮ, ಮನೆಗೆ ನಡೀರಿ.
ಅಬ್ಬಾಜಾನ್, ಅಮ್ಮಿಜಾನ್, ಅಜ್ಜಿ ಇಲ್ಲೇ ಬನ್ನಿ.
ಅಮ್ಮ ಅಮ್ಮ ಅಮ್ಮ,
ನಮ್ಮಿಂದ ತಪ್ಪಾಯ್ತಾ ಅಜ್ಜಿ? ಹೇಳು ಅಜ್ಜಿ, ಯಾಕಜ್ಜಿ ಮನೆ ಬಿಟ್ಟು ಹೋಗ್ತಾ ಇದ್ಯಾ? ಹೇಳು ಅಜ್ಜಿ, ನಮ್ಮಿಂದ ತಪ್ಪಾಯ್ತಾ ಅಜ್ಜಿ?
ಏನಂತ ಮಾತಾಡ್ತಾ ಇದ್ಯಾ ಮಗ? ನನ್ ಮಕ್ಕಳಿಂದ ತಪ್ಪಾಗಕ್ಕೆ ಹೇಗ್ ಸಾಧ್ಯ? ಇಲ್ಲ, ನಾನು ನಿನ್ನ ಅಜ್ಜಿ.
ಅಮ್ಮ, ನಮ್ಮ ಆಸ್ತಿ ಅಂತಸ್ತನ್ನು ಎಲ್ಲ ಲಾಹೋರ್ನಲ್ಲಿ ಬಿಟ್ಟು ಲಕ್ನೋಗೆ ಬಂದಾಗ ನಮ್ಮನ್ನು ತಮ್ಮ ಸ್ವಂತ ಮಕ್ಕಳಂತೆ ನೋಡ್ಕೊಂಡಿದ್ದೀರಾ. ನಮ್ಮನ್ನು ಬಿಟ್ಟು ಹೋಗ್ಬೇಡಿ ಅಮ್ಮ, ನಮ್ ಜೊತೆನೆ ಇರಿ ಅಮ್ಮ.
ಹೌದು ಅಮ್ಮ, ದಯವಿಟ್ಟು ನಮ್ ಜೊತೆನೆ ಇರಿ ಅಮ್ಮ.
ಹೌದಮ್ಮ,
ಹೌದು ಅಜ್ಜಿ, ಎಲ್ಲೂ
ನಮ್ಮನ್ ಬಿಟ್ಟು ಎಲ್ಲೂ ಹೋಗ್ಬೇಡಿ ಅಮ್ಮ,
ದಯವಿಟ್ಟು ಹೋಗ್ಬೇಡಿ ಅಮ್ಮ.
ಹೋಗ್ಬೇಡಿ ಅಜ್ಜಿ.
ಇಲ್ಲೇ ಇರಿ ಅಮ್ಮ.
ಮಗ, ನನ್ಗೆಲ್ಲ ಗೊತ್ತಿದೆ. ನನ್ನಿಂದ ನಿಮ್ಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ. ಆದ್ರೆ ನೀವುಗಳು ನನ್ನಿಂದ ಅದನ್ನೆಲ್ಲ ಮುಚ್ಚಿಟ್ಟಿದ್ದೀರಾ.
ಇಲ್ಲ ಅಮ್ಮ, ಇಲ್ಲ, ನೀವು ನಮ್ ಜೊತೆ ಇರೋದ್ರಿಂದ ನಮ್ಗೆ ಯಾವ ತೊಂದ್ರೆನೂ ಇಲ್ಲ ಅಮ್ಮ.
ಹೌದಮ್ಮ,
ದಯವಿಟ್ಟು
ಹೌದು ಅಜ್ಜಿ,
ದಯವಿಟ್ಟು
ನಮ್ ಜೊತೆನೆ ಇರಿ ಅಮ್ಮ, ಎಲ್ಲೂ
ಎಲ್ಲೂ ಹೋಗ್ಬೇಡಿ ಅಜ್ಜಿ, ಇಲ್ಲೇ ಇರಿ
ಹೋಗ್ಬೇಡಿ ಅಮ್ಮ.
ಹೋಗ್ಬೇಡಿ ಅಮ್ಮ, ಇಲ್ಲೇ ಇರಿ.
ಅಜ್ಜಿ.
ಸರಿ, ನಾನು ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀನಿ. ನನ್ನ ಪ್ರಾಣ ಇರೋವರೆಗೂ ಇಲ್ಲ ಅವರಲ್ಲೇ ಇರ್ತೀನಿ, ನಿಮ್ಗಳ ಜೊತೆನೇ ಇರ್ತೀನಿ, ನಿಮ್ಗಳ ಜೊತೆನೇ ಇರ್ತೀನಿ.
ಅಜ್ಜಿ.
ಅಮ್ಮನ್ಗೆ ಅಂತ ಇಲ್ಲಿ ಯಾರು ಇಲ್ಲ, ಇವಾಗ ಏನ್ ಮಾಡೋದು?
ಏನ್ ಮಾತು ಅಂತ ಆಡ್ತೀರಾ? ನಾವೆಲ್ಲ ಅವ್ರ ಕಡೆ ಇರ್ತಾನೆ, ಅವ್ರ ನೆಂಟ್ರೆ ತಾನೆ. ಭಾಯ್ಜಾನ್, ನೀನ್ ಹೋಗಿ ಎಲ್ಲ ಮೊಹಲ್ಲದವ್ರನ್ನ ಕರ್ಕೊಂಬ ಭಾಯ್ಜಾನ್, ಬೇಗ ಬೇಗ.
ಅಲಿಂ ಭಾಯಿ, ಮಸ್ಜಿದಿಗೆ ಹೋಗಿ ಒಂದು ಖಟೋಲ ಎತ್ಕೊಂಡ್ ಬನ್ನಿ, ಹಾಗೆ ಒಂದು ಬಿಳಿ ಬಟ್ಟೆ ಎತ್ಕೊಂಡ್ ಬನ್ನಿ. ಅಮ್ಮ ಸರಿ ಸರಿ ಬಾಯ್. ಓ ಮೌಲಾನಾ ಬಂದು. ಮೌಲಾನಾ ಸರಿ ಬನ್ನಿ.
ಆಮೀನ್. ಅಲ್ಲಾಹು ಅಕ್ಬರ್. ನೀವೆಲ್ಲ ಏನ್ ತೀರ್ಮಾನ ಮಾಡಿದ್ದೀರಿ?
ರಾಮನ್ ತೋಟದ ಹಳೆ ಸ್ಮಶಾನ ಈಗಿಲ್ಲ. ನಮಗೆ ಹಿಂದೂ ರೀತಿ ರಿವಾಜುಗಳು ಗೊತ್ತಿಲ್ಲ.
ಯಾರನ್ನಾದ್ರೂ ಕೇಳೋಣ ಅಂದ್ರೆ ಈ ಪಟ್ಟಣದಲ್ಲಿ ಬೇರೆ ಯಾರು ಹಿಂದೂಗಳಿಲ್ಲ.
ಸಾಯೋದಕ್ಕಿಂತ ಮುಂಚೆ ಅಮ್ಮ ಮುಸ್ಲಿಂ ಆಗಿದ್ರೇನು?
ಇಲ್ಲ.
ಮತ್ತವ್ರನ್ನ ಸಮಾಧಿ ಮಾಡೋಕ್ ಹೇಗ್ ಸಾಧ್ಯ?
ಮತ್ತಿನ್ನೇನ್ರಿ ಮಾಡ್ಬೇಕು?
ಅದನ್ನೇ ಕಣಪ್ಪ ನಾನು ನಿಮ್ಮನ್ನು ಕೇಳ್ತಾ ಇರೋದು. ಆ ಹಿಂದೂ ಹೆಂಗಸು ತೀರ್ಕೊಂಡಿದ್ದಾರೆ, ಅವರ ಅಂತಿಮ ಕ್ರಿಯೆನ ಹಿಂದೂ ಪದ್ಧತಿಯಲ್ಲೇ ಆಗ್ಬೇಕು.
ಹೌದೌದು.
ನೋಡಿ, ಹೆಣ ಯಾವುದೇ ಧರ್ಮದ್ದಾಗಿರ್ಬಹುದು, ಅಂತ್ಯಕ್ರಿಯೆ ಮಾಡುವಾಗ ಅವರ ಧರ್ಮಕ್ಕೆ ಮತ್ತೆ ಅವರ ನಂಬಿಕೆಗೆ ನೋವುಂಟು ಮಾಡಬಾರ್ದಲ್ವೇ?
ನಿಜ.
ಇಸ್ಲಾಂ ಇದನ್ನ ಹೇಳುತ್ತಾ ಮೌಲ್ವಿಗಳೇ?
ಇನ್ನು ಹೆಂಗ ಸೊಪ್ಪಳು ಸತ್ತರೆ ನಾವೆಲ್ಲ ರಾಮ್ ನಾಮ್ ಸತ್ಯ ಹೇಳ್ಬೇಕು ಅಂತ ಇಸ್ಲಾಂ ಹೇಳುತ್ತೆ ನಾವು.
ಮಗು, ಕೋಪ ಮತ್ತು ವಿವೇಕ ಎಂದೂ ಜೊತೆಗಿರುವುದಿಲ್ಲ. ಆಕೆಯ ಋಣಭಾರ ನಿಮ್ಮ ಯಾರ ಮೇಲಿಲ್ಲ ಹೇಳಿ?
ಹೌದು,
ಆಕೆ ನಿಮ್ಗಳ ಯಾರ ಸೇವೆ ಮಾಡಿಲ್ಲ ಹೇಳಿ?
ನಿಜ.
ಇಂದು ಆಕೆ ಸಾವಿನ ಮಡಿಲಲ್ಲಿ ಮಲಗಿದ್ದಾಳೆ. ಅವರ ಧರ್ಮ ಯಾವುದಿತ್ತೋ ಅದಕ್ಕನುಗುಣವಾಗಿ ಅಂತ್ಯಕ್ರಿಯೆ ಮಾಡೋಣ.
ಇದು ತಪ್ಪು, ಧರ್ಮ ದ್ರೋಹ.
ಮಗು, ಇಲ್ಲ, ಇದು ಹೀಗೆ ಆಗ್ಬೇಕು. ಇದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಅಲೀಂ ಸಾಬ್, ನೀವು ಛತ್ರ ತಗೊಂಬನ್ನಿ.
ರಾಮ್ ನಾಮ್ ಸತ್ಯ ಹೈ. ಇವಾಗ ಏನ್ ಮಾಡೋದು ಉಸ್ತಾದ್?
ರಾಮ್ ರಾಮ್.
ಸತ್ಯ ಹೈ.
ಆ ನನ್ ಮಕ್ಳಿಗೆ ಇದು ಪ್ರತಿಫಲ ತೋರಿಸ್ತಿದ್ರು.
ರಾಮ್ ನಾಮ್ ಸತ್ಯ ಹೈ.
ಆ ನನ್ ಮಕ್ಳಿಗೆ ನಾಚಿಕೆ ಆಗ್ಬೇಕು. ಕಾಫಿರ್ಗಳು ಧರ್ಮದ್ರೋಹಿಗಳು,
ರಾಮ್ ನಾಮ್ ಸತ್ಯ ಹೈ.
ಕಾಫಿರ್ಗಳು ದೇಶದ್ರೋಹಿಗಳು,
ನೀವು ಹೂವನ್ನು ಉಸ್ತಾದ್ ಒಬ್ಬೊಬ್ಬನ್ನು ಹುಟ್ಟಿನ ಅಂತ ಅನ್ನಿಸ್ಬಿಡ್ತೀನಿ.
ರಾಮ್ ನಾಮ್ ಸತ್ಯ ಹೈ.
ನಡೆಯೋ.
ಸತ್ಯ ಹೈ. ಸತ್ಯ ಹೈ. ಸತ್ಯ ಹೈ. ಸತ್ಯ ಹೈ.
الله أكبر.
ಮಸೀದಿ ಇದು ಭಗವಂತನ ಪ್ರಾರ್ಥನಾ ಮಂದಿರವಿದು. ಇಲ್ಲಿಗೆ ಮುಖ ಮುಚ್ಕೊಂಡು ಬರೋ ಅವಶ್ಯಕತೆ ಆದ್ರೂ ಏನಿದೆ ಮಕ್ಳೇ? ನನ್ನಿಂದ ನಿಮ್ಗಳ ಮುಖ ನೋಡಕ್ ಆಗದೆ ಇರ್ಬೋದು, ಆದ್ರೆ ಆ ಖುದಾ ನೋಡ್ತಿದ್ದಾನೆ. ನೀವುಗಳು ನಿಜವಾದ ಮುಸಲ್ಮಾನೇ ಆಗಿದ್ರೆ ಅವನಿಗಂಜಿ ಓಡಿ ಹೋಗಿ ಹೋಗಿ. ಅಲ್ಲ ಅಲ್ಲ.
ಧರ್ಮಕ್ಕಾಗಿ ರಕ್ತ ಹರಿಸೋದ್ರಲ್ಲಿ ಯಾವ ಅರ್ಥವಿದೆ?
ಗುಡಿ ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನದ ಬುಡ ಮಟ್ಟ ಕೀಳ ಬನ್ನಿ. ಚರ್ಚು ಮಸೀದಿಗಳ ಬಿಟ್ಟು ಹೊರ ಬನ್ನಿ, ಬಡತನದ ಬುಡ ಮಟ್ಟ ಕೀಳ ಬನ್ನಿ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ,
ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ,
ಮತಿಯಿಂದ ದುಡಿರೈ ಲೋಕಹಿತಕ್ಕೆ, ಮತಿಯಿಂದ ದುಡಿರೈ ಲೋಕಹಿತಕ್ಕೆ. ಆ ಮತದ ಈ ಮತದ ಹಳೆ ಮತದ ಸಹವಾಸ,
ಆ ಮತದ ಈ ಮತದ ಹಳೆ ಮತದ ಸಹವಾಸ,
ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ,
ಸಾಕಿನ್ನು ಸೇರಿರೈ ಮನುಜ ಮತಕ್ಕೆ.
ಓ ಬನ್ನಿ ಸೋದರರ ವಿಶ್ವಪಥಕ್ಕೆ,
ಓ ಬನ್ನಿ ಸೋದರರ ವಿಶ್ವಪಥಕ್ಕೆ,
ಓ ಬನ್ನಿ ಸೋದರರ ವಿಶ್ವಪಥಕ್ಕೆ,
ಓ ಬನ್ನಿ ಸೋದರರ ವಿಶ್ವಪಥಕ್ಕೆ, ಓ ಬನ್ನಿ ಸೋದರರ ವಿಶ್ವಪಥಕ್ಕೆ, ಓ ಬನ್ನಿ ಸೋದರರ ವಿಶ್ವಪಥಕ್ಕೆ.